ಲಿಂಗಾಯ ನಮಃ. ಪ್ರಥಮಂತು ಬಸವಣ್ಣ, ದ್ವಿತೀಯಂತು ಲಿಂಗವು, ತೃತೀಯಂತು ತತ್ವ ಬ್ರಹ್ಮಾಂಡವೆಲ್ಲ ಅಕಳಂಕ ಗುಣನಿಧಿ ಚಿದಾನಂದ ಬಸವಂಗೆ ಬಕುತನಾದನೈ ಗುರುವೇ ಯೋಗಿನಾಥ. ಪ್ರಥಮದಲ್ಲಿ ವಿಶ್ವಗುರು ಅಪ್ಪ ಬಸವಣ್ಣನವರನ್ನು ಎನ್ನ ಹೃನ್ಮಂದಿರದಲ್ಲಿ ಪ್ರಾರ್ಥಿಸುತ್ತಾ, ಪ್ರವಚನ ಪಿತಾಮಹರಾದ ಲಿಂಗೈಕ್ಯ ಲಿಂಗಾನಂದ ಅಪ್ಪಾಜಿಯವರ ಅಡಿದಾವರಗಳಿಗೆ ವಂದಿಸುತ್ತಾ, ಮಾತೆ ಮಹಾದೇವಿ ತಾಯಿಯವರ ಶ್ರೀಚರಣಗಳಿಗೆ ಶರಣೆಂದು, ಎನ್ನ ದೀಕ್ಷಾ ಗುರುಗಳಾದ ಡಾಕ್ಟರ್ ಗಂಗಾ ಮಾತಾಜಿಯವರ ಪಾದಪದ್ಮಗಳಿಗೆ ವಂದಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲ ಶರಣ ತಂದೆ ತಾಯಿಗಳಿಗೂ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವ ಎಲ್ಲ ಶರಣ ತಂದೆ ತಾಯಿಗಳಿಗೂ ಅನಂತ ಕೋಟಿ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಬೆಳೆದು, ಬಯಲು ಬಯಲಾಗಿ ಬಯಲಾಯಿತ್ತಯ್ಯ. ಬಯಲು ಜೀವನ, ಬಯಲು ಭಾವನೆ, ಬಯಲು ಬಯಲಾಗಿ ಬಯಲಾಯಿತ್ತಯ್ಯ. ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ನಾ ನಿಮ್ಮ ನಂಬಿ ಬಯಲಾದೆ ಗುಹೇಶ್ವರ. ಕಲ್ಪನೆಗೆ ಮೀರಿದಷ್ಟು ವಿಸ್ತಾರ ಈ ವಿಶ್ವ ವೈವಿಧ್ಯತೆಯಲ್ಲಿ ಸಮೃದ್ಧ ಜೀವ ಪ್ರಪಂಚಕ್ಕೆಲ್ಲ ಆಶ್ರಯ ಆದರೂ ವಿಕಾರಶೀಲ ಪ್ರತಿಕ್ಷಣ ಪರಿಣಮಿಸುತ್ತದೆ. ಕಾಲ ಪ್ರವಾಹಕ್ಕೆ ಒಳಗಾದ ಇದು ಯಾವುದೋ ಒಂದು ಆದಿಕ್ಷಣದಲ್ಲಿ ತನ್ನ ಮಹಾಕಾರಣವಾದ ಶಿವಭಕ್ತಿ ಸಂಪುಟ ರೂಪ ಮಹಾಲಿಂಗದಿಂದ ಹೊರಬಂದಿದೆ. ಆ ಮಹಾಲಿಂಗವು ಅಷ್ಟೇ ವಿಶ್ವದ ಕಾರಣವಾದ ಅದು ಕೂಡ ಪರಿವರ್ತನಾಶೀಲ. ಹೀಗೆ ಕಾರ್ಯರೂಪವಾದ ವಿಶ್ವಕಾರಣ ರೂಪವಾದ ಮಹಾಲಿಂಗ ಇವೆರಡು ಕಾಲಾತೀತವಾದ ಅಪರಿಮಾಣಶೀಲವಾದ ತತ್ವಗಳಲ್ಲ. ಇವೆರಡು ಪರಮ ಮೂಲವಾದುದು. ಕಾರ್ಯವೂ ಅಲ್ಲದ ಕಾರಣವೂ ಅಲ್ಲದ ಪರವಸ್ತು ಅದು ಏನು ಏನು ಅಲ್ಲದ್ದರಿಂದ ಏನು ಏನು ಅದರೊಳಗೆ ಇಲ್ಲದ್ದರಿಂದ ಅದು ಬರೀ ಬಯಲು. ಅದು ನಿತ್ಯ ನಿರಂಜನನ ಅನಂತ ಶಾಂತಿಯ ನೆಲೆ. ಅದನ್ನು ಅರಿತವ ಸಮರಸ ಭಾವದಿಂದ ಅದನ್ನು ಅನುಭವಿಸಿದವ ಗುರು. ಶಾಂತಿಯ ಬಯಸಿ ಬಂದ ಶಿಷ್ಯನ ನಿರ್ಮಲಾಂತರಂಗದಲ್ಲಿ ಆತ ಆ ಬಯಲ ಜ್ಞಾನವೆಂಬ ಬೀಜವನ್ನು ಬಿತ್ತುತ್ತಾನೆ. ಶಿಷ್ಯನು ಭಕ್ತಿ ಜಲವನ್ನೆರೆದು ಆ ಜ್ಞಾನ ವೃಕ್ಷವನ್ನು ಬೆಳೆಸುತ್ತಾನೆ. ಬೆಳೆದ ಆ ವೃಕ್ಷದಲ್ಲಿ ಕಾಣಬಂದ ಆ ಪರವಸ್ತುವೇ ನಾನು ಎಂಬ ಪ್ರಜ್ಞಾಫಲಕವನ್ನು ಆಶ್ವಾಸಿಸುತ್ತಾನೆ. ಆಗ ಎಲ್ಲವೂ ಬಯಲು ಬಯಲಾಗುತ್ತದೆ. ಅವನ ಬದುಕು ಭಾವನೆಗಳು ಬಯಲಾಗಿ ಹೋಗುತ್ತವೆ. ಅದು ಅವಿರಳ ಸ್ಥಿತಿ. ಹಂಗಲಿಂಗದೊಳು ಬೆರೆತು ಬಯಲಾದ ಬಯಲು ನಿಲುವು. ಇಂದಿನ ಮಹಾನುಭಾವರೆಲ್ಲರೂ ಬಯಲಾದುದು ಹೀಗೆಯೇ ಗುರುವಿನಿಂದ.
ಬಯಲನರಿತು ಬಯಲನೇ ಪರಿಭಾವಿಸಿ ಆ ಬಯಲಿನೊಳಗೆ ತಮ್ಮನ್ನು ಅರ್ಪಿಸಿಕೊಳ್ಳುವುದೇ ಪೂಜೆ. ಅಂತ ಪೂಜೆಗೈದವರು ಅವರು. ನಾನು ಅದನ್ನೇ ನಂಬಿದವ, ಅದನ್ನೇ ಪೂಜಿಸಿದವ, ಅದರಲ್ಲಿಯೇ ಬಯಲಾಗಿ ಹೋದವ ಎಂದು ಅಲ್ಲಮ ಪ್ರಭುಗಳು ಈ ವಚನದ ಮೂಲಕ ನಮಗೆ ತಿಳಿಸುತ್ತಾರೆ. ಎಲ್ಲರಿಗೂ ಅನಂತ ಕೋಟಿ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು.